ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ.
ಇವತ್ತಿನ ದಿವಸ ಅಖಿಲ ಭಾರತ ವೀರಶೈವ ಮಹಾಸಭೆಯ ಮಾನ್ವಿ ತಾಲೂಕು ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಏನು ಸ್ಪರ್ಧೆ ನಡೆಯಿತು, ಆ ಸ್ಪರ್ಧೆಯಲ್ಲಿ ನಾನು ಹಾಗೂ ನನ್ನ ಇಬ್ಬರು ಸಹೋದರರಾಗಿರ್ತಕ್ಕಂಥ ಚಂದ್ರಶೇಖರ್ ಕೆ ಬಿ ಜಾನೇಕಲ್ ಅವರು ಮತ್ತು ಮೌನೇಶ್ ಹರಟ್ನವರು ಕೂಡ ಸ ಇದರಲ್ಲಿ ಸ್ಪರ್ಧೆ ಮಾಡಿದರು. ಸ್ಪರ್ಧೆ ಆ, ಒಂದು ಇದರಲ್ಲಿ ಸ್ಪರ್ಧಾತ್ಮಕವಾಗಿ ಹೊರತಾಗಿ ನಾವು ಯಾವುದೇ ದೇಶ ಅಸೂಯೆಯಿಂದ ಮಾಡಿಲ್ಲ. ಅವರು ಕೂಡ ಇನ್ಮೇಲೆ ಸಮಾಜ ಎಲ್ಲ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗಿರ್ತಾರೆ. ಎಲ್ಲ ಸಮಾಜದಲ್ಲಿ ಯಾರೇ ವಿರೋಧ ಆಗಲಿ, ಪರ ಇರಲಿ, ಎಲ್ಲರನ್ನೂ ಜೊತೆಗೆ ತಗೊಂಡು ಹೋಗ್ತೀನಿ ಅಂತೇಳಿ ನಾನು ಈ ಸಮಾಜಕ್ಕೆ ನನ್ನ ಒಂದು ಸು ವಿಷಯವನ್ನು ತಿಳಿಸಲು ಇಚ್ಛೆ ಪಡುತ್ತೇನೆ. ಈ ಎಲ್ಲ ಈ ಎಲ್ಲ ಒಂದು ಚುನಾವಣೆಗೆ ನನ್ನಿಂದ ಹಗಲಿರುಳು ದುಡಿದಂಥ ಎಲ್ಲ ನನ್ನ ಆ, ಹಿರಿಯರು, ಕಿರಿಯರು, ಗುರು ಹಿರಿಯರು ಎಲ್ಲರಿಗೂ ಮತ್ತು ನನ್ನ ಸರ್ವ ಸಮಾಜದ ಬಂಧುಗಳಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ವಚನವ ಬೋಧಿಸುವ ಯೋಗಿ ವರೇಣ್ಯರ ಚಪ್ಪಾಳೆ, ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ತೆರೆಯ ತಾರೆಗಳೇ, ನಿಮಗಭಿಮಾನದ ನಾಡಿಗೆ ಅಲ್ಲನೆ ಆಗಣ್ಣನಿಗೆ ಚಪ್ಪಾಳೆ, ಚಪ್ಪಾಳೆ.